ಒಂದು ಕಡೆ ಹೊಸ ಪಕ್ಷವನ್ನ ಕಟ್ಟಿದ್ರೆ, ಇನ್ನು ಉತ್ತರ ಕರ್ನಾಟಕ ಭಾಗದ ಒಂದು ಪ್ರಭಾವಿ ಶಾಸಕನಾಗಿ ಗುರುತಿಸಿಕೊಂಡಿದ್ದಾರೆ. ಈ ಹಿಂದೆ ಕೇಂದ್ರದ ಮಂತ್ರಿ ಕೂಡ ಆಗಿದ್ರು. ಮತ್ತೆ ಬಿಜೆಪಿ ಪಕ್ಷದಿಂದ ಅವರು ಎಷ್ಟೇ ಅವರು ಉಚ್ಚಾಟನೆ ಆಗಿದ್ರು ಕೂಡ ಇನ್ನು ಆ ಭಾಗದ ಜನ ಅವನೊಬ್ಬ ಬಿಜೆಪಿ ಶಾಸಕನಾಗಿ ಗುರುತಿಸ್ತಾ ಇದ್ದಾರೆ. ಹಾಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಹೊಸ ಪಕ್ಷ ಕಟ್ಟಿದ್ರೆ ಮತಗಳು, ಉತ್ತರ ಕರ್ನಾಟಕದ ಮತಗಳು ಹರಿದು ಹಂಚಿ ಹೋಗ್ತವ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ಈಗ ಇರುವಂತಹ ಕುತೂಹಲ. ಹಾಗಾದ್ರೆ ವಿಜಯೇಂದ್ರ ಮತ್ತೆ ರಾಜ್ಯಾಧ್ಯಕ್ಷನಾದ್ರೆ ಹೊಸ ಪಕ್ಷ ಕಟ್ತೀನಿ, ಹೊಸ ಪಕ್ಷ ಕಟ್ಟೋದ್ರಲ್ಲಿ ಯಾವುದೇ ಸಂಶಯ ಬೇಡ, ಹಿಂದುತ್ವ ಮತ್ತು ಅಭಿವೃದ್ಧಿ ಆಧಾರದ ಮೇಲೆ ಹೊಸ ಪಕ್ಷವನ್ನು ಕಟ್ತೀವಿ ನಾವು. ನಮ್ಮ ಪಕ್ಷಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ರಾಷ್ಟ್ರೀಯ ಪಕ್ಷದ ಅಲ್ಲಿಯ ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ಬರ್ತಾರೆ, ಎರಡೂ ಪಕ್ಷಗಳಿಂದಲೂ ಬರ್ತಾರೆ. ಜೊತೆಗೆ ಹೊಸ ಪಕ್ಷ ಕಟ್ಟಿ ಆಡಳಿತವನ್ನು ಮಾಡ್ತೀವಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಖಡಕ್ ಸಂದೇಶವನ್ನ ಈಗ ಹೈಕಮಾಂಡಿಗೆ ಕೊಟ್ಟಂತೆ ಕಾಣಿಸ್ತಾ ಇದೆ. ಈ ಹಿಂದೆ ಯಡಿಯೂರಪ್ಪನವರು ಬಿಜೆಪಿ ಪಕ್ಷವನ್ನೇ ಧಿಕ್ಕರಿಸಿ ಕೆಜೆಪಿ ಅನ್ನುವಂಥ ಒಂದು ಪಕ್ಷವನ್ನು ಕಟ್ಟಿದ್ರು. ಕೆಜೆಪಿ ಪಕ್ಷ ಕಟ್ಟಿದ್ರು, ಒಂದಿಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು ಕೂಡ ಆ ಪಕ್ಷವನ್ನ ಉಳಿಸ್ಲಿಕ್ಕೆ ಆಗ್ಲಿಲ್ಲ. ಕೊನೆಗೆ ಆ ಪಕ್ಷದಲ್ಲೇ ಯಡಿಯೂರಪ್ಪನವ್ರಿಗೆ ಇರಕ್ಕಾಗ್ಲಿಲ್ಲ, ಮತ್ತೆ ಮರಳಿ ಗೂಡಿಗೆ ಬಂದ್ರು ಅನ್ನೋ ಹಾಗೆ ಯಡಿಯೂರಪ್ಪನವರು ಅಗೇನ್ ಬಿಜೆಪಿಗೆ ಬಂದರು. ಇನ್ನು 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ KRPP ಅನ್ನುವಂತಹ ಒಂದು ಪಕ್ಷವನ್ನ ಕಟ್ಟಿದ್ರು. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ. ಗಂಗಾವತಿ ಕ್ಷೇತ್ರದಲ್ಲಿ ಆ ಪಕ್ಷದಿಂದ ಅವರೇ ಅಭ್ಯರ್ಥಿಯಾಗಿ ನಿಂತು ಗೆಲ್ತಾರೆ, ಅವರೊಬ್ಬರೇ ಗೆಲ್ಲೋದು ಆ ಪಕ್ಷದಲ್ಲಿ. ಹಾಗಾಗಿ ಅನೇಕ ಜನ ಈಗ KRPP ಅಂತ ಕಟ್ಟಂತಹ ಜನಾರ್ದನ್ ರೆಡ್ಡಿ ಕೂಡ ಅಗೇನ್ ಬಿಜೆಪಿಗೆ ಬಂದಿದ್ದಾರೆ. ಈ ಹಿಂದೆ ಯಡಿಯೂರಪ್ಪನವರು KJP ಅಂತ ಕಟ್ಟಿ ಅಗೇನ್ ಬಿಜೆಪಿಗೆ ಬಂದಿದ್ದಾರೆ. ಬಿಜೆಪಿ ಅಂದ್ರೆ ಒಂದು ಬ್ರ್ಯಾಂಡ್. ಈ ಬ್ರ್ಯಾಂಡ್ ಮೇಲೆ ಜನ ಒಂದು ಎಮೋಷನಲ್ ಆಗಿ ಮತ ಹಾಕುವಂತಹ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಇನ್ನು ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ಆ ಪಕ್ಷ ಸಕ್ಸಸ್ಫುಲ್ ಆಗುತ್ತಾ? ಯಾಕಂದ್ರೆ ಅವರು ಬಿಜೆಪಿ ಅನ್ನುವಂತಹ ಒಂದು ಬ್ರ್ಯಾಂಡಿಂದ ಆ ಭಾಗದಲ್ಲಿ ಗೆದ್ಕೊಂಡು ಬರ್ತಾ ಇದ್ರ, ತನ್ನ ಸ್ವಂತ ವರ್ಚಸ್ನಿಂದ ಗೆದ್ಕೊಂಡು ಬರ್ತಾ ಇದ್ರು. ಒಟ್ನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರದ ಶಾಸಕನಾಗಿ ಸೋಲಿಲ್ಲದ ಸರ್ದಾರನಾಗಿ ಬರ್ತಾ ಇದ್ದಾರೆ. ಈ ಎರಡು ಇನ್ಸಿಡೆಂಟ್ಗಳನ್ನು ಗಮನಿಸಿದ್ರೆ ಯತ್ನಾಳ್ಗೆ ಹೊಸ ಪಕ್ಷ ಕಟ್ಟಿ ಸಕ್ಸಸ್ ಆಗಕ್ಕೆ ಆಗುತ್ತಾ ಇಲ್ವಾ ಅನ್ನೋದೇ ಸದ್ಯಕ್ಕಿರುವಂತಹ ಒಂದು ಕುತೂಹಲಕಾರಿಯಾದಂತಹ ಪ್ರಶ್ನೆ. ನೋಡಿ, ಹೊಸ ಪಕ್ಷ ಕಟ್ತೀನಿ ಅಂತ ಅವರೇನು ಹೊರಟಿರುವಂಥದ್ದು ವಿಜೇಂದ್ರಗೆ ಸ್ಥಾನಮಾನ ಕೊಟ್ಟಿದ್ದಕ್ಕೆ. ಹಾಗಾಗಿ ಅವ್ರು ಹೇಳ್ತಾ ಇರೋದು ಹಿಂದುತ್ವ ಅಭಿವೃದ್ಧಿ ಆಧಾರದ ಮೇಲೆ ಹೊಸ ಪಕ್ಷ ಕಟ್ತೀವಿ. ಮತ್ತೆ ಬಿಜೆಪಿ ಪಕ್ಷದಲ್ಲಿ ಇದ್ದಾಗಲೂ ಕೂಡ ಅನೇಕ ಹೋರಾಟಗಳನ್ನು, ಈಗ ವಕ್ಫ್ ವಿಚಾರ ಇರ್ಬೋದು ಅಥವಾ ವಾಲ್ಮೀಕಿ ವಿಚಾರ ಇರ್ಬೋದು, ಮೂಡ ಇರ್ಬೋದು, ಎಲ್ಲ ಸಪ್ರೇಟ್ ಆದಂತಹ ಒಂದು ಹೋರಾಟಗಳನ್ನು ಮಾಡಿದ್ರು. ಅವ್ರದೇ ಆದಂತಹ ಒಂದು ರೆಬಲ್ಸ್ ತಂಡ ಸಪ್ರೇಟ್ ಹೋರಾಟ ಮಾಡಿದ್ರು. ವಿಜೇಂದ್ರನನ್ನ ಯಾವುದೇ ಅವರ ಒಂದು ವಿಚಾರಗಳಿಗೆ ಹೋಗ್ತಾನೆ ಇರಲಿಲ್ಲ. ಇನ್ನು ಉಸ್ತುವಾರಿ ಮೀಟಿಂಗಿಗೆ ಸಾಕಷ್ಟು ಅಸಮಾಧಾನ ಕಾಂಗ್ರೆಸ್ ಪಾಳ್ಯದಲ್ಲಿ ವ್ಯಕ್ತವಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಕಷ್ಟು ಸಂದರ್ಭದಲ್ಲಿ ರಾಜ್ಯಕ್ಕೆ ಬಂದರು. ಸುಮಾರು 100ಕ್ಕಿಂತ ಹೆಚ್ಚು ಶಾಸಕರ ಜೊತೆ 6 ದಿನ ಸಭೆ ಮಾಡಿದ್ದಾರೆ. ಅನೇಕ ಸಚಿವರುಗಳ ಜೊತೆ 3 ದಿನ ಸಭೆ ಮಾಡಿದ್ದಾರೆ. ಈ ಎಲ್ಲ ಸಭೆ ಮಾಡಿ ಮದ್ದು ಅರಿಯುವಂತಹ ಕೆಲಸಕ್ಕೆ ಮುಂದಾಗಿರುವಂತಹ ಹೈಕಮಾಂಡ್ ವಿರುದ್ಧನೇ, ರಾಜ್ಯ ಉಸ್ತುವಾರಿ ವಿರುದ್ಧನೇ ಈಗ ಅಸಮಾಧಾನದ ಹೊಗೆ ಆಡ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಬಹಳ ಪ್ರಮುಖ ಸಚಿವರುಗಳು ಈಗ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. HC Mahadevappa, ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ HC Mahadevappa ಸಿದ್ದರಾಮಯ್ಯನವರ ಆಪ್ತ ಶಿಷ್ಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವರು ಈಗ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಸಮಾಧಾನ? CM DCM ಸಭೆಗೆ ಬರಲಿಲ್ಲ. ಕೇವಲ ಸುರ್ಜೇವಾಲಾ ಸಚಿವರುಗಳ ಜೊತೆ ಸಭೆ ಮಾಡಿದ್ರು, ಕೇವಲ ಸುರ್ಜೇವಾಲಾ ಶಾಸಕರುಗಳ ಜೊತೆ ಸಭೆ ಮಾಡಿದ್ರು. ಆದರೆ CMನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ, DCMನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. CM DCM ಅನುಪಸ್ಥಿತಿಯಲ್ಲಿ ಸುರ್ಜೇವಾಲಾ ಸಭೆ ಮಾಡಿದ್ದಾರೆ. ಇದು ಸರಿಯಾದಂಥ ಕ್ರಮ ಅಲ್ಲ ಅಂತ HC Mahadevappa, ಸಮಾಜ ಕಲ್ಯಾಣ ಸಚಿವ HC Mahadevappa ಈಗ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ದಿನ ಶಾಸಕರುಗಳು ಸಚಿವರ ಮೇಲೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು, ಈಗ ಸಚಿವರುಗಳು ರಾಜ್ಯ ಉಸ್ತುವಾರಿ ಮೇಲೇನೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಾಳ್ಯದಲ್ಲಿ ದಿನಕ್ಕೊಂದು ಬೆಳವಣಿಗೆ ನಡೀತಾ ಇದೆ ಅನ್ಲಿಕ್ಕೆ ಇದೇ ಸಾಕ್ಷಿ, ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾಗಿಲ್ಲ. ಈಗ ಸಾಕಷ್ಟು ಸಭೆಗಳಾಗಿದ್ದಾವೆ, ಶಾಸಕರ ಜೊತೆ ಸಭೆ ಆಯಿತು, ಸಚಿವರುಗಳ ಜೊತೆ ಸಭೆ ಆಯಿತು. ಹಾಗಾದ್ರೆ ಸಭೆ ಬಳಿಕ ಕೈನಲ್ಲಿ ಮತ್ತಷ್ಟು ಅಸಮಾಧಾನದ ಜ್ವಾಲೆ ಆಡ್ತಾ ಇರೋದು ಯಾಕೆ? ಉಸ್ತುವಾರಿ ವಿರುದ್ಧನೇ ಸಚಿವರುಗಳು ಯಾಕೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ? ಉಸ್ತುವಾರಿ ವಿರುದ್ಧವೇ ತಿರುಗಿ ಬೀಳ್ತಾ ಇರೋದು ಯಾಕೆ ಸ್ವಪಕ್ಷೀಯರು? ಈಗಾಗಲೇ ಅಸಮಾಧಾನದ ಒಂದು ಹೊಗೆ ಆಡ್ತಾ ಇರುವಂತಹ, ಅಸಮಾಧಾನವನ್ನು ಹೊರ ಹಾಕ್ತಾ ಇರುವಂತಹ MLC Rajendra KPCC ಕಚೇರಿಗೆ ಬರುವಂತೆ ಈಗ ಸುರ್ಜೇವಾಲಾ ಒಂದ್ ಕಡೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಸೂಚನೆ ಕೊಟ್ಟರೂ ಕೂಡ, ಫೋನ್ ಮಾಡಿದ್ರು ಕೂಡ ಸಭೆಗೆ ಒಂದ್ ಕಡೆ ಮಹದೇವಪ್ಪ ಗೈರಾದ್ರು. ಆಮೇಲೆ ಈ ಸಹಕಾರ ಸಚಿವ KN ರಾಜಣ್ಣವರ ಪುತ್ರ ಏನಿದಾರಲ್ಲ MLC Rajendra, ಇವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ನೇರವಾಗಿಯೇ. ಸುರ್ಜೇವಾಲಾ ರಾಜ್ಯಕ್ಕೆ ಬಂದು ಸಭೆ ಮಾಡಿದ ತಕ್ಷಣ ನಮಗೇನಾದರೂ ಅನುದಾನ ಕೊಟ್ಬಿಡ್ತಾರಾ? ಅವ್ರು ಸಭೆ ಮಾಡಿದ ತಕ್ಷಣ ಎಲ್ಲ ಸಮಸ್ಯೆಗಳು ಬಗೆಹರಿತವಾ? ಇದು ಕಾಂಗ್ರೆಸ್ ಪಕ್ಷದ ಪ್ರಮುಖ ಸಚಿವ KN Rajanna ಪುತ್ರ MLC Rajendra ಅವರ ಹೇಳಿಕೆ ಇದು. ನೋಡಿ, ಉಸ್ತುವಾರಿ ಬಂದು ಅಸಮಾಧಾನವನ್ನ ಸಮಾಧಾನ ಮಾಡ್ಲಿಕ್ಕೆ ಬಂದ್ರು ಕೂಡ ಸಮಾಧಾನ ಆಗ್ತಾ ಇಲ್ಲ ಶಾಸಕರು.
ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರುಗಳು ಸಚಿವರ ಮೇಲೆ ಆರೋಪ ಮಾಡಿದರೆ, ಸಚಿವರುಗಳು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಮೇಲೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಅಸಮಾಧಾನ ಹೊಗೆಯಾಡ್ತಾ ಇದೆ, ಅಸಮಾಧಾನ ಎಷ್ಟರ ಮಟ್ಟಿಗೆ ಇವಾಗ ಜ್ವಾಲಾಮುಖಿಯಾಗಿ ವ್ಯಾಪಿಸ್ತಾ ಇದೆ. ಹಾಗಾದ್ರೆ ಹೈಕಮಾಂಡೇ ಬಂದರೂ ಕೂಡ ಅಸಮಾಧಾನ ತಣಿಸ್ತಾ ಇಲ್ಲ ಅಂದ್ರೆ ಈ ಕಾಂಗ್ರೆಸ್ ಪಕ್ಷ ಇದು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ, ಇದು ದೊಡ್ಡ ಪ್ರಶ್ನೆ ಈಗ ಕಾಡ್ತಾ ಇರುವಂಥದ್ದು. ಯಾಕಂದ್ರೆ ಇವತ್ತು ಶಾಸಕರುಗಳು, ಸಚಿವರುಗಳು, ಜೊತೆಗೆ ಕಾರ್ಯಕರ್ತರುಗಳು ಒಂದು ಎಲ್ಲರೂ ಕೂಡ ಒಂದು ಆರೋಗ್ಯ ಮನಸ್ಥಿತಿಯಲ್ಲಿದ್ದರೆ ಮಾತ್ರ ಪಕ್ಷ, ಅದು ಯಾವುದೇ ಪಕ್ಷ ಆದರೂ ಕೂಡ ಅದು ಸುಲಲಿತವಾಗಿ ಮುಂದಕ್ಕೆ ಹೋಗಲಿಕ್ಕೆ ಆಗುತ್ತೆ. ಆದರೆ ಇಲ್ಲಿ ಎಲ್ಲವೂ ಕೂಡ ಅಸಮಾಧಾನ, ಒಂದಿಷ್ಟು ಬಣಬಡಿದಾಟ, ಕಿತ್ತಾಟಗಳು ಎಲ್ಲವೂ ಕೂಡ ನಡೀತಾ ಇರೋದ್ರಿಂದ ಒಂದಿಷ್ಟು ಆರೋಗ್ಯ ಸ್ಥಿತಿ ಇದರಲ್ಲಿ ಬಹಳ ಕಮ್ಮಿ ಇದೆ ಅನ್ನೋದು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗೊತ್ತಾಗ್ತಾ ಇದೆ. ಸಾಕಷ್ಟು ಶಾಸಕರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಗ್ಯಾರಂಟಿಗಳ ಹೊಡೆತದಿಂದ ಈಗ ಅನುದಾನ ಸಿಗ್ತಾ ಇಲ್ಲ ಅಂತ ಅನುದಾನದ ಸಮರವನ್ನು ಸಾರ್ತಾ ಇದ್ದಾರೆ. ಶಾಸಕರಿಗೆ ನಿರೀಕ್ಷಿತ ಮಟ್ಟದಲ್ಲಿ ಅನುದಾನ ಬರ್ತಾ ಇಲ್ಲ. ಸರ್ಕಾರದ ವಿರುದ್ಧ ದರ್ಶನ್ ಪುಟ್ಟಣ್ಣಯ್ಯ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ಶಾಸಕರಲ್ಲ ಸ್ವಾಮಿ, ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತದ್ದು. ದರ್ಶನ್ ಪುಟ್ಟಣ್ಣಯ್ಯ ಈಗ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ 236 ಹಳ್ಳಿಗಳಿವೆ, ಸಮಸ್ಯೆಗಳಿವೆ, ಗ್ಯಾರಂಟಿಗಳಿಗೆ ಅಭಿವೃದ್ಧಿಗಳಿಗೆ ಸರ್ಕಾರ ಹಣ ಕೊಡಬೇಕು. ಮೇಲುಕೋಟೆಯಲ್ಲಿ ರಸ್ತೆ ಅಭಿವೃದ್ಧಿ ಇನ್ನೂ ನಡೆದಿಲ್ಲ. ಮಂಡ್ಯದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಕಾಂಗ್ರೆಸ್ನ ಶಾಸಕ ಇವರು. ಈ ಹಿಂದೆ ಗವಿಯಪ್ಪ ಹೊಸಪೇಟೆ ಶಾಸಕ, ಕಾಂಗ್ರೆಸ್ನ ಹೊಸಪೇಟೆ ಶಾಸಕ ಗವಿಯಪ್ಪ ಅಸಮಾಧಾನ ವ್ಯಕ್ತಪಡಿಸಿದ್ರು. BR Patil ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು, ಆರ್ಥಿಕ ಸಲಹೆಗಾರ ಸಿದ್ದರಾಮಯ್ಯನವರಿಗೆ BR Patil ಗ್ಯಾರಂಟಿಗಳನ್ನ ನಿಲ್ಲಿಸ್ರಿ, ಗ್ಯಾರಂಟಿಗಳನ್ನು ನಿಲ್ಲಿಸಿ, ಕ್ಷೇತ್ರಕ್ಕೆ ಅಭಿವೃದ್ಧಿ ಆಗ್ತಾ ಇಲ್ಲ, ಕ್ಷೇತ್ರಕ್ಕೆ ಮುಖ ಮಾಡೋಕ್ಕಾಗ್ತಾ ಇಲ್ಲ, ಕೊಡಿ ನಮಗೆ ಅನುದಾನ ಅಂತ ಕೇಳಿದ್ರು. ಇನ್ನು ಕಾಗವಾಡ ಶಾಸಕ ರಾಜು ಕಾಗೆ, ನಿಲ್ಸ್ರಿ ಗ್ಯಾರಂಟಿಗಳನ್ನ, ನಮ್ಮ ಕ್ಷೇತ್ರಕ್ಕೆ ಮುಖ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಮೋರಿ ಕಟ್ಟಕ್ಕಾಗ್ತಾ ಇಲ್ಲ, ಕೊಡ್ರಿ ಅನುದಾನ ಅಂತ ಕೇಳ್ತಾ ಇದ್ದಾರೆ. ಗವಿಯಪ್ಪನ ಬಾಯಿನೂ ಮುಚ್ಚಿಸಿದ್ರು, BR Patil ಬಾಯಿನೂ ಮುಚ್ಚಿಸಿದ್ರು, ರಾಜು ಕಾಗೆ ಬಾಯಿನೂ ಮುಚ್ಚಿಸಿದ್ರು. ಈಗ ದರ್ಶನ್ ಪುಟ್ಟಣ್ಣಯ್ಯ ಹೇಳ್ತಾ ಇದ್ದಾರೆ. ಇನ್ನು ಇವ್ರಿಗೆ ಇನ್ನೇನು ಸಬೂಬು ಕೊಡ್ತಾರೋ ಗೊತ್ತಿಲ್ಲ, CM DCM. ಒಟ್ಟಿನಲ್ಲಿ ಓವರ್ ಆಲ್ ಆಗಿ ಗ್ಯಾರಂಟಿಗಳ ಹೊಡೆತ ಈಗ ಆಗ್ತಾ ಇದೆ ಸರ್ಕಾರಕ್ಕೆ. ಗ್ಯಾರಂಟಿಗಳಿಂದ ಅಭಿವೃದ್ಧಿ ಕುಂಠಿತ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಶಾಸಕರುಗಳೇ ಬಾಯಿ ಬಿಡ್ತಾ ಇದ್ದಾರೆ.
ಸೊ ಈಗ ಅಂದರೆ ಇವಾಗಲೂ ನಮಗೆ ಕೊಟ್ಟಿದ್ದಾರೆ ಈ ಒಂದು ಏನು 50 ಕೋಟಿ ರೂಪಾಯಿ ಎಲ್ಲ ಶಾಸಕರಿಗೂ ಕೊಟ್ಟಿರೋಂಥದ್ದನ್ನು ನಮಗೂ ಕೊಟ್ಟಿದ್ದಾರೆ. ಈ ಇನ್ನೂ ಅದೇ ನಾವೆಲ್ಲ ಕಾಮಗಾರಿಗಳನ್ನು ಕೊಡಬೇಕು, ಆದರೆ ಕೊಡ್ತೀವಿ ನಿಮಗೆ ಪ್ಲ್ಯಾನನ್ನು ಕಳಿಸಿ ಅಂತ ಹೇಳಿದ್ದಾರೆ. ಅಲ್ಲ, ಇನ್ನೂ ಜಾಸ್ತಿ ನಿರೀಕ್ಷೆ ಅಂದರೆ ಈಗ ನಮ್ಮೂರ ನಾನು ಲೆಕ್ಕ ಹಾಕ್ಸ್ದೆ, ನಮ್ಮ ಬರೀ ಕ್ಯಾತ್ನಳ್ಳಿಗೇ 20-30 ಕೋಟಿ ಬೇಕು. ಸೊ ಆ ಲೆವೆಲ್ಗೆ ಎಲ್ಲಿ ಸಿಗೋಕ್ಕಾಗತ್ತೆ ಅಂದರೆ ಇನ್ನೂ ಜಾಸ್ತಿ ಬಂದರೆ ಎಷ್ಟು ಕೊಟ್ಟರು ಇಸ್ಕೊತೀವಿ, ಯಾಕೆಂದರೆ ಕಾಮಗಾರಿಗಳು ಅಷ್ಟಿದೆ, ಕೆಲಸಗಳು ಬೇಜಾನ್ ಪೆಂಡಿಂಗ್ ಇದೆ. ಆದರೆ ನಮಗೂ ಈಗ ಅನುದಾನಗಳು ಬರ್ತಾಯಿದೆ. ಅಲ್ಲ, ಈಗ ಫೈನಾನ್ಷಿಯಲ್ ಸಿಚುವೇಶನ್ ನಿಮ್ಗಳಿಗೆ ಗೊತ್ತಿರೋಂಥದ್ದು, ಯಾಕೆ ಬರೋಕಿಲ್ಲ ಅಂತ. ಅಲ್ಲ, ಇನ್ನೂ ಎಲ್ಲ ನಾ ಹೇಳ್ನಲ್ಲ, ಇವಾಗ ಕೊಟ್ಟಿದ್ದಾರೆ ದುಡ್ಡು, ಇನ್ನೂ ಜಾಸ್ತಿ ದುಡ್ಡು ಬೇಕು. ಎಷ್ಟು ದುಡ್ಡು ಬೇಕು ಕೊಟ್ಟರೂ ಸಾಕಾಗಲ್ಲ, ಯಾಕೆ ಅಂದರೆ ಅಷ್ಟು ಇಶ್ಯೂಸ್ ಇದೆ. ನಿಮ್ಮೂರಲ್ಲೇ ಗೊತ್ತಿರೋಂಥದ್ದು, ಎಷ್ಟು ರಸ್ತೆಗಳಿಲ್ಲ, ಎಷ್ಟು ಮೋರಿಗಳಿಲ್ಲ. ಈ ಮೋರಿಗಳಲ್ಲೆಲ್ಲ ಮುಗಿಸ್ಬೇಕು, ಪ್ರತಿ ಊರು ಮುಗಿಸ್ಬೇಕು ಅಂದರೆ 5-10 ಕೋಟಿ ಬೇಕಾಯ್ತದೆ. ನಮ್ಮ ಕ್ಷೇತ್ರದಲ್ಲಿ 236 ಹಳ್ಳಿ ಅವೆ. ಇವೆಲ್ಲ ನಮ್ಮದು ಸುಮಾರು ದೊಡ್ಡ ದೊಡ್ಡ ಹಳ್ಳಿಗಳಿವೆ, ಅದಕ್ಕೆ 10-20 ಕೋಟಿ ರೂಪಾಯಿಗಳು ಬೇಕು. ಇವೆಲ್ಲ ಸಮಸ್ಯೆಗಳಿದ್ದೇ ಇದೆ. ಆದರೆ ಅದು ಮೇಜರ್ ಹೋಗ್ತಾ ಇದೆ. ಅದು ಈಗ ಎರಡು ಎರಡು ಆ ಕಡೆನೂ ಹೋಗಬೇಕು, ಮತ್ತು ಅನುದಾನಗಳನ್ನು ಬರಲೇಬೇಕು. ಈಗೇನಂದರೆ ಎಲ್ಲ ಇಶ್ಯೂಸ್ನು ಸಾಲ್ವ್ ಮಾಡೋಕೆ ಒಂದೇ ಸತಿನೂ ಆಗಲ್ಲ. ಓವರ್ the years ನಾವು ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು. ರಸ್ತೆಗಳು ಇದಕ್ಕೆ ಇದಾದರೆ ಈಗ ನಾವು ಮಂಡ್ಯ ಮೇಲ್ಕೋಟೆ ರಸ್ತೆ ವೈರ್ಮುಡಿ ಅಷ್ಟೊತ್ತಿಗೆ ಮಾಡಬೇಕು ಅಂತ ಏನೇನೆಲ್ಲ ಪ್ರಯತ್ನ ಪಟ್ವಿ.
ಶಿವಕುಮಾರ್ ಅಲಿಯಾಸ್ ಬಿಕ್ಲು ಶಿವ ಮರ್ಡರ್ ಆಗಿದೆ. ಈ ಮರ್ಡರ್ ಈಗ ಬಿಜೆಪಿಯ ಪ್ರಮುಖ ಶಾಸಕರ ಒಂದು ಕೊರಳಿಗೆ ಸುತ್ತಕೊಳ್ತಾ ಇದೆ ಈ ಸಂಕಷ್ಟ. ಕೊಲೆ ಕೇಸ್ನಲ್ಲಿ ಭೈರತಿಗೆ ಈಗ ಸಂಕಷ್ಟ ಎದುರಾಗ್ತಾ ಇದೆ. ರೌಡಿ ಶೀಟರ್ ಕೊಲೆ ಕೇಸ್ನಲ್ಲಿ ಭೈರತಿ ಬಸವರಾಜ್ಗೆ ಈಗ ಸಂಕಷ್ಟ ಈಗ ಎದುರಾಗಿದೆ. ಅವ್ರ ಮೇಲೆ ಕೇಸ್ ದಾಖಲಾಗಿದೆ. ಇನ್ನು ಬಿಕ್ಲ ಶಿವನ ತಾಯಿ ವಿಜಯಲಕ್ಷ್ಮಿ ಆಲ್ರೆಡಿ ಅವ್ರ ಮೇಲೆ FIR ದಾಖಲು ಮಾಡಿಸಿದ್ದಾರೆ. ಪೊಲೀಸ್ನವರು ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಮೊನ್ನೆ ಅವ್ರ ಮನೆಗೆ ಹೋಗಿ ನೋಟಿಸನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಕಡೆ ನೋಟಿಸ್ ಕೊಡೋದು ವಿಚಾರ ಇರ್ಬೋದು, FIR ಹಾಕಿರೋ ವಿಚಾರ ಇರ್ಬೋದು, ಒಂದಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ. ನನಗೂ ಆ ಬಿಕ್ಲ ಶಿವನಿಗೂ ಪರಿಚಯನೇ ಇಲ್ಲ, ನನಗೇನಕ್ಕೆ ಅವ್ರು ನೋಟಿಸನ್ನು ಕೊಟ್ಟರು, ನಾನು ಈ ಕೇಸಲ್ಲಿ ಇನ್ವಾಲ್ವ್ಮೆಂಟೇ ಇಲ್ಲ ನಂದು, ನನ್ನ ಹೆಸರಿಗೆ ಮಸಿ ಬಳಿಲಿಕ್ಕೆ ನೋಡ್ತಾ ಇದ್ದಾರೆ, ನನ್ನ ತೇಜೋವಧೆ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ನನ್ನ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ ಅಂತ ಒಂದು ಕಡೆ ಭೈರತಿ ಬಸವರಾಜ್ ಮೊನ್ನೆನೇ FIR ರದ್ದನ್ನ ಮಾಡಲಿಕ್ಕೆ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆಲ್ರೆಡಿ ಈ ಪ್ರಕರಣದ A5 ಆರೋಪಿ ಕೂಡ ಬಸವರಾಜ್, ಈಗ ಭೈರತಿ ಬಸವರಾಜ್ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇವತ್ತೇ ಪೊಲೀಸ್ನವರ ಮುಂದೆ ಹಾಜರಾಗ್ತಾರ ಶಾಸಕರು. ನೋಡಿ, ಒಟ್ಟು A1 Jagadish ಅಂತ ಪ್ರಮುಖ ಆರೋಪಿ ಅಂತಲೇ ಪೊಲೀಸ್ನವರು ಇವ್ರ ಮೇಲೆ FIR ದಾಖಲು ಮಾಡಿದ್ದಾರೆ. ಇನ್ನೊಂದು ಕಡೆ A5 ಆರೋಪಿ ಈಗ ಬಿಜೆಪಿ ಶಾಸಕ ಮಾಜಿ ಸಚಿವ ಭೈರತಿ ಬಸವರಾಜ್ ಅಂತಲೇ ಇಲ್ಲಿ ಸಾಕಷ್ಟು ಹೈಪನ್ನು ಪಡ್ಕೊಳ್ತಾ ಇದೆ ಈ ಕೇಸು. ಜೊತೆಗೆ ರೌಡಿ ಶೀಟರ್ ಕೊಲೆ ಕೇಸಿಗೂ ಭೈರತಿ ಬಸವರಾಜ್ಗೂ ನಿಜಕ್ಕೂ ಸಂಬಂಧ ಇದೆಯಾ? ಸಂಬಂಧ ಅದು ನೇರವಾಗಿದೆಯಾ ಅಥವಾ ಇಂಡೈರೆಕ್ಟ್ಲಿ ಏನಾದರೂ ಇದೆಯಾ? ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕಾಗತ್ತೆ. ಒಂದು ಕಡೆ ಈಗ ನೋಟಿಸ್ ಕೊಟ್ಟಿದ್ದಾರೆ, ಫಾರ್ಮಾಲಿಟಿ ಪ್ರಕಾರ ಪೊಲೀಸ್ನವರು ನಡ್ಕೊಳ್ತಾ ಇದ್ದಾರೆ. ಯಾಕಂದರೆ ನನ್ನ ಮೇಲೆ FIR ಆಗಬಾರ್ದು, ನನಗೆ ನೋಟಿಸೇ ಕೊಡಬಾರ್ದು ಅಂದರೆ ಹೆಂಗೆ? ನೀವು MLA ಆದ ತಕ್ಷಣ ಕೊಡಬಾರ್ದು ಅಂತ ಅಲ್ಲ. ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣ, ಈಗಾಗಲೇ ಆರೋಪಿಗಳನ್ನು ಕಸ್ಟಡಿಗೆ ಕೋರ್ಟ್ ಕೂಡ ನೀಡಿದೆ. ಆರೋಪಿಗಳ ವಿರುದ್ಧ ಕೋಕೋ ಆಕ್ಟ್ ತರುವ ಸಾಧ್ಯತೆ ಇದೆ. COCO control of crime organise act ಇದು. ಪದೇ ಪದೇ ವಿದ್ರೋಹಿ ಕೃತ್ಯಗಳಲ್ಲಿ ಆರೋಪಿಗಳು ಭಾಗಿಯಾಗ್ತಾ ಇರುವಂಥದ್ದು. ಅಂದರೆ ಇದಕ್ಕೊಂದು ಕಡಿವಾಣ ಹಾಕಬೇಕಲ್ವಾ, ಒಂದು ಕಡಿವಾಣ ಹಾಕಬೇಕು. ಹಾಗಾಗಿ ಇದಕ್ಕೆ COCO act, control of crime organise act ಅನ್ನ ತರುವಂಥ ಸಾಧ್ಯತೆ ಇದೆ. ಕೋಕೋ ಆಕ್ಟ್ ಜಾರಿ ಆದರೆ ಜಾಮೀನೇ ಸಿಗೋದು ಕಷ್ಟ, ಜಾಮೀನೇ ಸಿಗಬಾರ್ದು, ಆ ಥರ ಒಂದು ಕೋಕೋ ಆ್ಯಕ್ಟನ್ನು ತರಬೇಕು ಅಂತ. ಯಾಕಂದರೆ ಈ ರೌಡಿಗಳಿಗೆಲ್ಲ ಹೆಂಗೆ ಗೊತ್ತಾ, ಜೈಲ್ ಅಂದರೆ ಮಾವನ ಮನೆ ಇದ್ದಂಗೆ, ಆರಾಮಲ್ಲಿ ಹೋಗ್ತಾರೆ, ಆರಾಮ ಊಟ ಮಾಡ್ತಾರೆ, ವಾಪಸ್ ಬರ್ತಾರೆ. ಅಯ್ಯೋ ಜೈಲ್ ತಾನೇ, ನಮಗೇನು ಅರಮನೆ ಇದ್ದಂಗೆ ಅಂತ ಹೋಗ್ತಾ ಇರ್ತಾರೆ, ವಾಪಸ್ ಬರ್ತಾ ಇರ್ತಾರೆ. ಅವರಿಗೆ ಅವೆಲ್ಲ ಸಲೀಸಾಗಿರುತ್ತೆ. ಹಾಗಾಗಿ ಇಂಥ ಕೋಕೋ ಆ್ಯಕ್ಟ್ ತಂದರೆ ಜಾಮೀನು ಸಿಗಬಾರ್ದು, ಜಾಮೀನು ಸಿಗೋದೇ ಕಷ್ಟ. ಹಾಗಾಗಿ ಒಂದಿಷ್ಟು ಇವ್ರ ಮೇಲೆ ಒಂದಿಷ್ಟು ಕಠಿಣ ಕ್ರಮಕ್ಕೆ ಮುಂದಾಗಬೇಕಾಗ್ತದೆ ಪೊಲೀಸ್ನವರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಬಿಜೆಪಿ ಶಾಸಕರಾಗಿರುವಂಥ ಭೈರತಿ ಬಸವರಾಜ್ ಮೇಲೆ ಈಗ ಒಂದಿಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈ ಬಿಕ್ಲೆ ಶಿವ ಕೊಲೆ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಅವ್ರು ಒಂದ್ ಕಡೆ ಹೇಳ್ಬೋದು. ಪೊಲೀಸ್ನವರು ಆಲ್ರೆಡಿ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಇವತ್ತೇನಾದರೂ ಹಾಜರುಪಡಿಸುವಂತ ಸಾಧ್ಯತೆ ಇದೆಯಾ ಹೇಗೆ ಅಂತ?
ಸಚಿನ್, ನಿನ್ನೆ ದಿವಸ ಅವರ ಮನೆಗೆ ಹೋಗಿ, ಭೈರತಿ ಬಸವರಾಜ್ ಅವರ ಮನೆಗೆ ಹೋಗಿ ಪೊಲೀಸರು ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಭೈರತಿಲಿರುವಂತಹ ಅವರ ನಿವಾಸಕ್ಕೆ ಹೋಗಿ ಅವರ ಮನೆಯಲ್ಲಿ ಇರುವಂತಹ ಕುಟುಂಬಸ್ಥರ ಕೈಯಲ್ಲಿ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿರು ಬಂದಿರುವಂತದ್ದು. ಪ್ರಮುಖವಾಗಿ ಆ ನೋಟಿಸ್ ನಲ್ಲಿ 2 ದಿವಸದ ಒಳಗಾಗಿ ನೀವು ಬಂದು ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಉಲ್ಲೇಖಿಸಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಜೊತೆಗೆ ಈಗಾಗಲೇ ಏನು 5 ಜನ ಆರೋಪಿಗಳ ಅರೆಸ್ಟ್ ಆಗಿದ್ರೆ 5 ಜನ ಆರೋಪಿಗಳನ್ನ 10 ದಿವಸಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡಿರುವಂತದ್ದು. ಈಗಾಗಲೇ ಅವರನ್ನ 1 ದಿವಸಗಳ ಕಾಲ ವಿಚಾರಣೆ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿದಂತ ಮುಂಚಿತವಾಗಿ ವಿಚಾರಣೆ ಮಾಡಿ ಅವರಿಂದ ಕೆಲವೊಂದು ಮಾಹಿತಿಗಳನ್ನ ಕಲೆ ಹಾಕಿ ತದನಂತರವಾಗಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ 6 ದಿವಸಗಳ ಕಾಲ ಏನು ತೆಗೆದುಕೊಂಡು. ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಯಾರು ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ವಿಚಾರಣೆಯಲ್ಲಿ ಬಾಯಿ ಬಿಡಿಸ್ತಾರೆ. ಪ್ರಮುಖವಾಗಿ ನಿಮಗೆ ಯಾರು ಕೊಲೆ ಮಾಡೋದು ಕೇಳಿದ್ರು, ಏನಾದ್ರು ಸುಪಾರಿಯನ್ನು ಕೊಟ್ಟಿದ್ದ ಅಥವಾ ಯಾವ ಕಾರಣಕ್ಕೋಸ್ಕರವಾಗಿ ನೀವು ಬಿಕ್ಲು ಶಿವನ್ನ ಕೊಲೆ ಮಾಡಿದ್ರೆ ಅನ್ನುವಂಥ ನಿಟ್ಟಿನಲ್ಲಿ ಆರೋಪಿಗಳಿಂದ ಹೇಳಿಕೆ ಪಡೆದುಕೊಳ್ಳುವಂತ ಕೆಲಸವನ್ನ ಪೊಲೀಸರು ಮಾಡಲಿದ್ದಾರೆ. ಇದು ಬಳಿಕ ಆರೋಪಿಗಳೇನಾದ್ರೂ ಭೈರತಿ ಬಸವರಾಜ್ ಅವರ ಹೆಸರು ಏನಾದ್ರು ಹೇಳಿದ್ರೆ ಭೈರತಿ ಬಸವರಾಜ್ ಅವರಿಗೆ ಸಂಕಷ್ಟ ಎದುರಾಗುವಂತದ್ದು. ಜೊತೆಗೆ ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಟ್ಟಿರುವಂತದ್ದು, ನೋಟಿಸ್ಗೆ ಯಾವ ರೀತಿಯಾಗಿ ಪ್ರಿಪೇರ್ ಆಗಿ ಬರ್ತಾರೆ ಅನ್ನೋದನ್ನು ಕೂಡ ಕಾಯ್ದುಕೊಳ್ಬೇಕಂತದ್ದು. ಅದ್ರ ಜೊತೆಗೆ A1 ಆರೋಪಿ ಆಗಿರುವಂತಹ ಜಗ್ಗು ಅಂದ್ರೆ ಜಗ್ಗು ಕೂಡ ಅಬ್ಸ್ಟ್ಯಾಂಡಿಂಗ್ ಇರುವಂತದ್ದು. ಆತನ ಹುಡುಕಾಟ ಕೂಡ ಈಗಾಗಲೇ ಬೇರೆ ರಾಜ್ಯಗಳಿಗೆ ಕೂಡ ಪೊಲೀಸರು ಹೋಗಿರುವಂತದ್ದು. ಅವನು ಬೇರೆ ರಾಜ್ಯಗಳಿಗೆ ಇದ್ದಾರೆ ಅನ್ನುವಂಥ ಮಾಹಿತಿ ಪೊಲೀಸರಿಗೆ ಬಂದಿರುವಂತದ್ದು. ಹಾಗಾಗಿ ಪೊಲೀಸರು ಬೇರೆ ರಾಜ್ಯಗಳ ಎಲ್ಲ ತಲಾಶ್ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಸಚಿನ್.
ಬಸವರಾಜ್, ಇಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಅವ್ರ ಮೇಲೆ ಕೇಸ್ ದಾಖಲಾಗಿರ್ತದೆ, ಜೈಲಿಗೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಆದ್ರೆ ಈ ಕೇಸಲ್ಲಿ ಈಗ ಕೋಕೋ ಆಕ್ಟ್ ಜಾರಿ ಮಾಡಬೇಕು ಅನ್ನುವಂತ ಒಂದು ಪ್ಲಾನ್ ನಡೀತಾ ಇದೆ. ಕೋಕೋ ಆಕ್ಟ್ ಅಂದ್ರೆ ಏನಿದು ಮತ್ತೆ ಈ ಜಾರಿ ಆದ್ರೆ ಜಾಮೀನೇನು ಸಿಗೋದು ಕಷ್ಟನೇ ಹೇಗೆ ಅಂತ?
ಸಚಿನ್, ಕೋಕೋ ಆಕ್ಟ್ ಅಂದ್ರೆ Control of Crime Organised Act. ಅಂದ್ರೆ ಗುಂಪುಗೂಡಿ ಏನು ಪದೇ ಪದೇವಾಗಿ ಕೃತ್ಯಗಳಲ್ಲಿ ಭಾಗಿಯಾಗುವಂತದ್ದು, ಒಂದರ ಮೇಲೊಂದು ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸುವಂತದ್ದು ಅನ್ನುವಂತ ವ್ಯಕ್ತಿ ಏನಿದ್ದಾನೆ ಅಂದ್ರೆ ಆರೋಪಿ ಏನಿದ್ದಾನೆ ಅವನ ಮೇಲೆ ಕೋಕೋ ಆಕ್ಟ್ ಅನ್ನ ಏನು ಹಾಕುವಂತ ಮಾಡ್ತಾರೆ. ಪ್ರಮುಖವಾಗಿ ಸಮಾಜಘಾತುಕರ ವಿರುದ್ಧ ಇರ್ಬೋದು. ಆದ್ರೆ ಈ ಆಕ್ಟ್ ಅನ್ನ ನಟೋರಿಯಸ್ ರೌಡಿಗಳಿಗೆ ಮಾತ್ರ ಹಾಕುವಂತ ಆಕ್ಟ್ ಆಗಿರುವಂತದ್ದು. ಸಚಿನ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ನಾಳೆ ಮೈಸೂರಲ್ಲಿ ಕಾಂಗ್ರೆಸ್ ಸಮಾವೇಶ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ನಾಳೆ ಮೈಸೂರಲ್ಲಿ ಕಾಂಗ್ರೆಸ್ ಸಮಾವೇಶ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೂ ಮುನ್ನ ದಿನ ಅಂದ್ರೆ ಇವತ್ತು ಮೈಸೂರಿಗೆ ಒಂದಿಷ್ಟು ಪ್ರಯಾಣವನ್ನ ಬೆಳೆಸ್ತಾರೆ. ಕಾರ್ಯಕ್ರಮದ ಒಂದಿಷ್ಟು ರೂಪುರೇಷೆಗಳನ್ನು ಕೂಡ ಗಮನಿಸುವಂತಹ ಸಾಧ್ಯತೆ ಇದೆ.
ಸೂಚನೆ ಏನು? ತಮ್ಮ ಪಕ್ಷದಲ್ಲೇ ಇರುವಂತಹ ವಿರೋಧಿಗಳಿಗೆ ಟಕ್ಕರ್ ಕೊಡುವ ನಿಟ್ಟಿನಲ್ಲಿ ಸಮಾವೇಶ ಮಾಡುವಂತಹ ಸಾಧ್ಯತೆ, ಜೊತೆಗೆ ತನ್ನ ಶಕ್ತಿ ಸಾಮರ್ಥ್ಯ ಏನು ಅಂತ ಕಾಂಗ್ರೆಸ್ ಹೈಕಮಾಂಡ್ಗೂ ಒಂದು ಮೆಸೇಜನ್ನು, ಬಿಗ್ ಮೆಸೇಜನ್ನು ಪಾಸ್ ಮಾಡುವಂತಹ ನಿಟ್ಟಿನಲ್ಲಿ ಸಮಾವೇಶ ಮಾಡುವಂತಹ ಸಾಧ್ಯತೆ, ಜೊತೆಗೆ ಸಾಧನಾ ಸಮಾವೇಶ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 2 ವರ್ಷ ಆಯ್ತಲ್ಲ, ಈ 2 ವರ್ಷದ ಸಾಧನಾ ಸಮಾವೇಶಕ್ಕೆ ನಾಳೆ Mysore ಸಾಕ್ಷಿ ಆಗ್ತಾ ಇದೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಭೆಯಾಗುತ್ತೆ, ಸಮಾರಂಭ ಆಗುತ್ತೆ. ನಾಳೆ ಏನೋ ಕಾಂಗ್ರೆಸ್ ಪಕ್ಷದ ಸಮಾವೇಶ ಆಗ್ತಾ ಇದೆ. ಕೈ ಸಮಾವೇಶಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra counter ಕೊಟ್ಟಿದ್ದಾರೆ. ಸಿಎಂ ಸ್ಥಾನಕ್ಕೆ ಕಂಟಕ ಬಂದಾಗ ಸಮಾವೇಶ ಮಾಡ್ತಾರೆ. ಮೈಸೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿಕೆ ಇದು. ಮೊನ್ನೆ ಸಿಎಂ ಭೇಟಿಗೆ ರಾಹುಲ್ ಗಾಂಧಿ ಅವಕಾಶ ಕೊಟ್ಟಿಲ್ಲ, ಹೀಗಾಗಿ ಕೈ ವರಿಷ್ಠರನ್ನ ಬೆದರಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದು ಸಾಧನಾ ಸಮಾವೇಶವಲ್ಲ, ಬೆದರಿಸುವ ಸಮಾವೇಶ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra Congress ನಾಯಕರಿಗೆ, ಸ್ಪೆಷಲಿ ಸಿದ್ದರಾಮಯ್ಯನವರಿಗೆ ಈಗ ಟಕ್ಕರ್ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಸಮಾವೇಶ, ಸಮಾವೇಶ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಯಾವ್ಯಾವ ಸಂದರ್ಭಗಳಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಕಂಟಕ ಬಂದಿದೆ, ಮುಖ್ಯಮಂತ್ರಿ ಸ್ಥಾನ ಅಳ್ಳಾಡ್ತಿದೆ ಅಂತ ಹೇಳಿದಾಗಲೆಲ್ಲ ಈ ರೀತಿ ಸಮಾವೇಶಗಳನ್ನ ಮಾಡಿಕೊಂಡು ನೇರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ